ಹಾಯ್, ಹಲೋ, ನಮಸ್ಕಾರ and welcome back to my channel. ಸ್ನೇಹಿತರೆ, ಇಂದಿನಿಂದ ಹಲವು ಟೆಲಿಕಾಮ್ ಕಂಪನಿಗಳಲ್ಲಿ ರೀಚಾರ್ಜ್ ಪ್ಲ್ಯಾನನ್ನು ಜಾಸ್ತಿ ಮಾಡಲಾಗಿದೆ. ಅಂದರೆ ಜುಲೈ 2 ಅಥವಾ 3ನೇ ತಾರೀಕು ನಂತರ ಈ ಪ್ಲ್ಯಾನಿಂಗ್ ಏನಿದೆ ತುಂಬ ಜಾಸ್ತಿ ಆಗುತ್ತೆ ಅಂತ ಒಂದು ನ್ಯೂಸ್ ಹೊರ ಬಂದಿತ್ತು. ಈಗ ನಮ್ಮ ದೇಶದಲ್ಲಿ ಎರಡು ಬೃಹತ್ ಟೆಲಿಕಾಮ್ ಕಂಪನಿಗಳಲ್ಲಂದರೆ ಒಂದು ಜಿಯೋ ಮತ್ತು ಇನ್ನೊಂದು Airtel. ಎರಡೂ ಕೂಡ ಒಂದಕ್ಕೊಂದು ಪೈಪೋಟಿ ಕೊಡುವಂತೆ ರೀಚಾರ್ಜ್ ಪ್ಲ್ಯಾನ್ಗಳನ್ನು ಏರಿಸ್ತಾ ಹೋಗ್ತಾ ಇದೆ. ಮೊದಲು ಸ್ಟಾರ್ಟಿಂಗ್ ಜಿಯೋ ಬಂದಾಗ ಕೂಡ ಕಡಿಮೆ ರೇಟಿನಲ್ಲಿ ಹೆಚ್ಚು ದಿನದ ಅವಧಿಯನ್ನು ಕೊಡೋದ್ರಲ್ಲಿ ಗ್ರಾಹಕರನ್ನು ಸೆಳೆದಿತ್ತು. ಈಗ ಜಿಯೋ ಕೂಡ ಜಾಸ್ತಿ ಪ್ಲ್ಯಾನ್ ವ್ಯಾಲಿಡಿಟಿಯನ್ನು ಅಂದರೆ ಅಮೌಂಟನ್ನು ಜಾಸ್ತಿ ಮಾಡ್ತಾ ಹೋಗ್ತಿದೆ. ಅದರಿಂದ ಕೂಡ ಜನರು ಒಂದಷ್ಟು ಹಿಂದೆ ಸರಿದು ಮತ್ತೆ ಬೇರೆಯ ಸಿಮ್ಗಳನ್ನು ಯೂಸ್ ಮಾಡ್ತಿರುವಂಥ ಪರಿಸ್ಥಿತಿ ಕೂಡ ಬರ್ತಾಯಿದೆ. ಇನ್ನು ಮೂರನೇ ಅತಿ ದೊಡ್ಡ ಟೆಲಿಕಾಮ್ ಕಂಪನಿಗಳಲ್ಲಿ ಅಂದರೆ ಸಿಮ್ ಯಾವುದಂದರೆ ಅದು ವೊಡಾಫೋನ್ ಐಡಿಯಾ. ಈ ಎರಡು ಸಿಮ್ಗಳು ಕೂಡ ಒಂದು ಮರ್ಜಾಗಿ ಒಂದೇ ಒಂದೇ ಸಿಮ್ನನ್ನು ಪ್ರೊಡಕ್ಟ್ ಮಾಡ್ತಾಯಿದೆ, ಅದು VI sim. ಇನ್ನು ನಾಲ್ಕನೇ ಸಿಮ್ ಯಾವುದಂದರೆ ಅದು ನಮ್ಮ ದೇಶದ ನಮ್ಮ ರಾಷ್ಟ್ರೀಯ ಸರ್ಕಾರಿ ಸಿಮ್ ಆಗಿರುವಂಥದ್ದು, ಅಂದರೆ ಅದು BSNL sim. ಇದು ಕೂಡ 4Gಯನ್ನು ಆರಂಭಿಸಿದೆ. ಇನ್ನು ಗ್ರಾಹಕರನ್ನು ತನ್ನ ಕಡೆ ಸೆಳೆಯುವಲ್ಲಿ ಕೂಡ ಒಳ್ಳೆಯ ಹರಸಾಹಸವನ್ನು ಮಾಡ್ತಿದೆ ಮತ್ತು ಒಳ್ಳೆಯ ಪ್ಲ್ಯಾನಿಂಗ್ ವಿಚಾರಗಳನ್ನು ಕೂಡ ಹೊರಹಾಕ್ತಿದೆ. ಇನ್ನು ಈ ವಿಡಿಯೋದಲ್ಲಿ BSNL recharge ತಿಂಗಳಿಗೆ ಎಷ್ಟಾಗುತ್ತೆ, ಒಂದು ವರ್ಷದ ಪ್ಲ್ಯಾನಿಂಗ್ ಅಮೌಂಟ್ ಎಷ್ಟಾಗುತ್ತೆ, ಈ ಬೇರೆ ಸಿಮ್ಗಳನ್ನು ಹೋಲಿಸಿದರೆ ಈ BSNL best, recharge ಮಾಡಿಸೋದ್ರಲ್ಲಿ ಬೆಸ್ಟ್ ಹೌದಾ ಅಲ್ಲ ಅಂತ ಕೂಡ ನೋಡ್ತಾ ಹೋಗೋಣ ಈ ವಿಡಿಯೋದಲ್ಲಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಅನಿಸಿಕೆಯನ್ನು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಏನೇ ಮಾತನಾಡುವಂಥ ಸಂದರ್ಭದಲ್ಲಿ ತಪ್ಪುಗಳಾಗಿದ್ದರೂ ಕೂಡ ದಯವಿಟ್ಟು ತಿಳಿಸಿ, ನಾನು ತಿದ್ದುಕೊಳ್ಳುವಂಥ ಪ್ರಯತ್ನನ ಮಾಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇಷ್ಟೊತ್ತೆಲ್ಲ ಈ ವಿಷಯಗಳ ಬಗ್ಗೆ ಮಾತಾಡಿದೆ. ಇನ್ನು ಒಂದು ವರ್ಷದ ರೀಚಾರ್ಜ್ ಪ್ಲ್ಯಾನ್ ಅಂದರೆ ಅಮೌಂಟ್ ಎಷ್ಟಾಗ್ಬೋದು ಅಂತ ಕೂಡ ನೋಡೋಣ. ಈ BSNL sim ಕೂಡ 4Gಯನ್ನು ಆರಂಭಿಸಿದೆ. ಹೆಚ್ಚು ಗ್ರಾಹಕರನ್ನು ತನ್ನ ಕಡೆ ಸೆಳೆಯುವಂತಲ್ಲಿ ಕೂಡ ಹರಸಾಹಸಗಳನ್ನು, ಪ್ರಯತ್ನಗಳನ್ನು, ಹೊಸ ವಿಷಯಗಳನ್ನು ಕೂಡ ಮಾಡ್ತಾಯಿದೆ. ಇದು ನಮ್ಮ ರಾಷ್ಟ್ರೀಯ ಅಂದರೆ ನಮ್ಮ ಸಂಸ್ಥೆಯ ಒಂದು ಗೌರ್ಮೆಂಟ್ ಸಿಮ್ ಆಗಿರುತ್ತೆ. ಇನ್ನು ವರ್ಷದ ಪ್ಲ್ಯಾನ್ ಎಷ್ಟಂದರೆ, ಒಂದೊಂದು ಸರಿ ಎಲ್ಲರೂ ಮಂತ್ಲಿ ಮಂತ್ಲಿ ರೀಚಾರ್ಜ್ ಮಾಡಿಸ್ತಾ ಇರ್ತಾರೆ. ಮಂತ್ಲಿ ಮಂತ್ಲಿ ರೀಚಾರ್ಜ್ ಮಾಡ್ತಾಯಿದ್ರೆ ಅಮೌಂಟ್ ಕೂಡ ಜಾಸ್ತಿ ಹೋಗ್ತಿರುವಂಥದ್ದು. ಇನ್ನು ಈ BSNL ಸಿಮ್ನ ಒಂದು ವರ್ಷದ ವ್ಯಾಲಿಡಿಟಿ ಎಷ್ಟಾಗುತ್ತೆ ಅಂದರೆ 365 ದಿನಕ್ಕೆ ಬರೀ 1999 ರೂಪಾಯಿ, ಅಂದರೆ ಟೋಟಲಾಗಿ 2000 ರೂಪಾಯಿ ಆಗುತ್ತೆ. ಈ ಅಮೌಂಟ್ನ ಅಂದರೆ ಒಂದು ವರ್ಷದ ಪ್ಲ್ಯಾನ್ನ ಬೇರೆ ಸಿಮ್ ಟೆಲಿಕಾಮ್ ಕಂಪ್ನಿಗಳಿಗೆ ಹೋಲಿಸಿದರೆ, ಅಂದರೆ ಎಕ್ಸಾಂಪಲ್ Airtel ಗೆ ತೊಗೊಂಡ್ರೆ ಅಲ್ಲಿ 3600 ರೂಪಾಯಿ ಆಗುತ್ತಿರುವಂಥದ್ದು. ಇನ್ನು ಜಿಯೋ ಕೂಡ ಅಷ್ಟೇ 3000 ರೂಪಾಯಿ ಬರ್ಬೋದು ಅಥವಾ 3000 ರೂಪಾಯಿಗಿಂತ ಜಾಸ್ತಿ ಆಗ್ಬೋದು. ಇನ್ನು ಮೂರನೇ ದಿಗ್ಗಜ ಕಂಪ್ನಿ ಆಗಿರುವಂಥ VI sim ಹೋಲಿಸಿದರೆ ಕೂಡ ಅಷ್ಟೇ ಅದೇ ಅಮೌಂಟ್ನ ಕೊಡ್ತಾ ಇರ್ತೀವಿ. ಆದರೆ ಈ ಮೂರು ಸಿಮ್ಗಳಿಗೆ ಹೋಲಿಸಿದರೆ BSNL ಮಾತ್ರ ಅತ್ಯುತ್ತಮ ದರದಲ್ಲಿ ಗ್ರಾಹಕರಿಗೆ, ಅದು ಜನಸಾಮಾನ್ಯರಿಗೆ ರೀಚಾರ್ಜ್ ಮಾಡಿಸುವಂಥ ಅಂದರೆ ಕೈಗೆಟುಕುವ ದರದಲ್ಲಿ BSNL ತನ್ನ ರೀಚಾರ್ಜ್ ವ್ಯಾಲಿಡಿಟಿ ಅಂದರೆ ಅಮೌಂಟ್ ಇಷ್ಟಾಗುತ್ತೆ ಅಂತ ಒಂದು ಪ್ಲ್ಯಾನನ್ನು ಹೊರ ಹಾಕಿದೆ. ಆಗಲೇ ಹೇಳಿದ ಹಾಗೆ ಈ ಸಿಮ್ನ ಅಂದರೆ ಈ ಅಮೌಂಟು ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ಅಮೌಂಟ್ ಬೇರೆ ಸಿಮ್ಗಳಿಗೆ ಹೋಲಿಸಿದರೆ BSNL ಅತ್ಯುತ್ತಮ ಅನಿಸುತ್ತೆ. ಇದು ಕೂಡ ಒಂದಿಷ್ಟು ಜನರು ಹೇಳ್ಬೋದು, BSNL ಒಂದು ಕಡೆ ಇಂಟರ್ನೆಟ್ ಬರಲ್ಲ, ಒಂದು ಕಡೆ ಇಂಟರ್ನೆಟ್ ಸ್ಲೋ ಆಗುತ್ತೆ, ಒಂದು ಕಡೆ ಸಿಗೋದೇ ಇಲ್ಲ ಫೋನ್ ಮಾಡೋಕೆ ಕೂಡ ಅಂತ ಹೇಳ್ಬೋದು. ಹೌದು, ಒಂದೊಂದು ಕಡೆ ಇಂಟರ್ನೆಟ್ ಕಡಿಮೆ ಆಗಿರುತ್ತೆ, ಒಂದೊಂದು ಕಡೆ ಇಂಟರ್ನೆಟ್ ಕೂಡ ದೌಡ್ ಬರಲ್ಲ, ಆದರೆ ಒಂದೊಂದು ಕಡೆ ಕೂಡ ಜಾಸ್ತಿ ಬರ್ತಿದೆ. 4Gಯನ್ನು ಕೂಡ ಆರಂಭಿಸಿದೆ. ಮುಂದಿನ ದಿನಗಳಲ್ಲಿ ಬರಬರ್ತಾ ಅದು ಕೂಡ ತನ್ನ ಹೈ ಸ್ಪೀಡ್ ಇಂಟರ್ನೆಟನ್ನು ಜಾಸ್ತಿ ಮಾಡುತ್ತೆ. ಹಾಗೆ ಒಂದು ವರ್ಷದ ಈ ಪ್ಲ್ಯಾನನ್ನು ಹಾಕ್ಸಿದ್ರೆ ಅಂದರೆ 1799 ರೂಪಾಯಿ ಒಂದು ವರ್ಷದ ಪ್ಲ್ಯಾನನ್ನು ಅಂದರೆ ಒಂದು ವರ್ಷದ ರೀಚಾರ್ಜ್ ಮಾಡಿಸಿದರೆ ನಿಮಗೆ 600 GB internet validity ಸಿಗ್ತಾ ಇರುವಂಥದ್ದು. ಎಲ್ಲ ಸಿಮ್ಗಳು ಕೂಡ ಹಾಗೆ ಡೈಲಿ 100 ಮೆಸೇಜ್ ಮತ್ತು ಅನ್ಲಿಮಿಟೆಡ್ ಕಾಲ್ ಕೂಡ ಸಿಗುತ್ತೆ. ಇದ್ರ ಜೊತೆಗೆ BSNL tunes, BSNL ಜಿಂಗ್ ಜಾಂಗ್ ಮ್ಯೂಸಿಕ್ ಅಂತ ಈ ಥರ ಒಂದಷ್ಟು ಮನರಂಜನೆ ವಿಷಯಗಳನ್ನು ಕೂಡ ಇದರಲ್ಲಿ ನಿಮಗೆ ಫ್ರೀಯಾಗಿ ಸಿಗ್ತಿರುವಂಥದ್ದು. ಮತ್ತು ರಾಷ್ಟ್ರೀಯ ರೋಮಿಂಗ್ ಆಪ್ಷನ್ ಕೂಡ ಫ್ರೀಯಾಗಿ ಇಲ್ಲಿ ಸಿಗುತ್ತೆ. ಒಂದಿಷ್ಟು ವಿಷಯಗಳ ಮೂಲಕ BSNL ತನ್ನ ಕಡೆ ಗ್ರಾಹಕರನ್ನು ಸೆಳೆದುಕೊಳ್ತಾ ಇದೆ. ನೋಡಿ, ಇದು ಅಂತೂ ನಮ್ಮ ರಾಷ್ಟ್ರೀಯ ಸರ್ಕಾರಿ ಸಂಸ್ಥೆಯ ಒಂದು ಸಿಮ್ ಆಗಿರುವಂಥದ್ದು. ಒಂದ್ಸರಿ ಬಳಸಿ ಯೂಸ್ ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತಾ ಅಂತ ಕೂಡ ತಿಳಿಸಿ ಮುಂದಿನ ದಿನಗಳಲ್ಲಿ. ಆದರೆ BSNL ಮಾತ್ರ ಎಲ್ಲ ಕಡೆ ಇಂಟರ್ನೆಟ್ ಬರುತ್ತೆ. ಡೈಲಿ 2 GB unlimited ಕೂಡ ಹೊಸ ಹೊಸ ವಿಷಯಗಳನ್ನು ಹೊರತರ್ತಾ ಇದೆ ಸರ್ಕಾರಿ ಸಂಸ್ಥೆಯ ಸಿಮ್ ಕೂಡ. ನೋಡಿ, ಇನ್ನು ಒಂದು ತಿಂಗಳದ ರೀಚಾರ್ಜ್ ಅಮೌಂಟ್ ಎಷ್ಟಾಗುತ್ತೆ ಅಂತ ಕೂಡ ನೋಡೋಣ ಬನ್ನಿ. ಬೇರೆ ಸಿಮ್ಗಳನ್ನು ಬಳಸ್ತಿರುವಂಥವ್ರು 230 ರೂಪಾಯಿ ಅಥವಾ 250 ರೂಪಾಯಿ ರೀಚಾರ್ಜನ್ನು ಮಾಡಿಸಿದರೆ ಬರೀ 24 ದಿನ, 26 ಅಥವಾ 28 ಅಥವಾ ಕನಿಷ್ಠ ಅಂದರೆ ಹಬ್ಬ ಅಂದರೆ 30 ದಿನಗಳ ರೀಚಾರ್ಜ್ ವ್ಯಾಲಿಡಿಟಿಯನ್ನು ಕೊಡುತ್ತೆ. ಅದೇ ನೀವು BSNL ಸಿಮ್ನಲ್ಲಿ ಹಾಕ್ಸಿದರೆ ಬರೀ 249 ರೂಪಾಯಿಗೆ 45 ದಿನದ ವ್ಯಾಲಿಡಿಟಿಯನ್ನು ಕೊಡ್ತಾಯಿದೆ. ಅದು ಪರ್ ಡೇ 2 GB. ಬೇರೆ ಬೇರೆ ಸಿಮ್ಗಳಲ್ಲಿ 1.5 GB ಇಷ್ಟು ಕೊಡ್ಬೋದು, ಕೊಡ್ತಾರೆ. ಆದರೆ ಈ BSNL ಸಿಮ್ನಲ್ಲಿ ಪರ್ ಡೇ 2 GB ಇಂಟರ್ನೆಟನ್ನು ಕೊಡ್ತಾಯಿದೆ. ಅದು 4G ಬಳಸೋರಿಗಂತೂ ಒಂದು ತುಂಬ ಸ್ಪೀಡಾಗಿರುವಂಥ ನೆಟ್ನ ಇಂಟರ್ನೆಟನ್ನು ಇದು ಒದಗಿಸುತ್ತೆ. ನೋಡಿ, ನಿಮ್ಮದು ನೀವು ಯಾವ ಸಿಮ್ನ ಬಳಸ್ತಾ ಇದ್ದೀರಿ, ಅದರಲ್ಲಿ ಏನು ವ್ಯಾಲಿಡಿಟಿ, ವರ್ಷಕ್ಕೆ ಎಷ್ಟಾಗುತ್ತೆ, ಯಾವ ರೀತಿಯ ಮಂತ್ಲಿ ಅದು ನಿಮ್ಮ ಇನ್ಕಮ್ನ ನೋಡಿಕೊಂಡು ರೀಚಾರ್ಜ್ ಮಾಡಿಸ್ಕೊಳ್ತಾರೆ ಅಂತ ಇರ್ತಾರೆ. ನೋಡಿ, ನಿಮ್ಗೆ ಯಾವ ಸಿಮ್ನ ಇಷ್ಟ ಆಗುತ್ತೆ, ಸರ್ಕಾರಿ ಸಿಮ್ ಬಳಸ್ತೀರಾ ಅಥವಾ ಬೇರೆ ಸಿಮ್ಗಳನ್ನು ಬಳಸಿ ಜಾಸ್ತಿ ಅಮೌಂಟ್ ಕೊಟ್ಟು ರೀಚಾರ್ಜ್ ಮಾಡಿಸ್ಕೊಂಡು ಕಡಿಮೆ ಇಂಟರ್ನೆಟ್ನ ಯೂಸ್ ಮಾಡ್ತೀರಾ, ನಿಮಗೆ ಬಿಟ್ಟಿದ್ದು. ವಿಡಿಯೋ ಇಷ್ಟೊತ್ತು ವಿಡಿಯೋದಲ್ಲಿ ಹೇಳಿರುವಂಥ ವಿಷಯಗಳು ಕೂಡ ಎಲ್ಲ ವಿಡಿಯೋನ ಕೊನೆ ತನಕ ನೋಡಿದರೆ ಧನ್ಯವಾದಗಳು. ಮತ್ತು ಇಷ್ಟೊತ್ತು ಮಾತನಾಡಿರುವಂಥ ವಿಡಿಯೋದಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ ಅಥವಾ ಮಾತನಾಡುವಂಥ ಸಮಯದಲ್ಲಿ ಈ ಶಬ್ದಗಳು ವೇರಿಯೇಷನ್ ಅಥವಾ ತಪ್ಪು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಎಲ್ಲಿ ಏನು ತಪ್ಪಾಗಿದೆ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ತಿದ್ದುಕೊಳ್ಳುವಂಥ ಪ್ರಯತ್ನ ಮಾಡ್ತೀನಿ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ದಯವಿಟ್ಟು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.